Hello guys, welcome to my vlog. So ಇವತ್ತು ದಸರಾ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲಿನ ಫಸ್ಟ್ ವ್ಲಾಗ್ ಇದು. ಸೊ ನಮ್ಮ ಮನೆಯವರು ಈ ಮನಿ ಪ್ಲ್ಯಾಂಟ್ ಗಿಡನ ನೋಡಿ ತುಂಬ ಬೆಳ್ಕೊಂಡಿತ್ತು, ಆದರೆ ಇಲ್ಲಿ ಗೋಡೆ ಮೇಲೆಲ್ಲ ಜಾಸ್ತಿ ಎಲೆಗಳು ಬಂದಿರಲಿಲ್ಲ. ಹಾಗಾಗಿ ಅದು ಅವರು ಆ ಥರ ಎಲೆ ಬಂದಿಲ್ಲ ಅಂದರೆ ಕಿತ್ತಾಕ್ಬಿಡ್ತಾರೆ. ಇದಕ್ಕೊಂದು ಟೂ ಟೈಮ್ಸ್ ಏನೋ ಕಿತ್ತಾಕಿರೋದು ಈ ರೀತಿಯಾಗಿ. ಚೆನ್ನಾಗಿತ್ತು, ನನಗಿಷ್ಟ, ಹಂಗೆ ಬಿಡು ಅಂತಂದರೆ ಬಿಟ್ಟಿಲ್ಲ, ಕಿತ್ತೆ ಹಾಕ್ಬಿಟ್ರು. ಆಮೇಲೆ ಇದನ್ನೆಲ್ಲ ರಿಪೋರ್ಟ್ ಮಾಡಿಬಿಟ್ಟು ಹಾಗೆ ಗಿಡ ಎಲ್ಲ ಹಾಕಿದ್ದಾರೆ ನೋಡಿ. ಸೊ ಇದು ಡೈಲಿ ನಾನೇ ಒಂದು ಲೋಟ ನೀರು ಹಾಕ್ತೀನಿ ಇದಕ್ಕೆ, ಜಾಸ್ತಿ ನೀರೇನು ಹಾಕೋ ಹಾಗಿಲ್ಲ, ನೀರಿಲ್ಲ ಅಂದ್ರೂ ಕೂಡ ಆಗುತ್ತೆ. ಹಬ್ಬದಲ್ಲಿ ಹೂವೆಲ್ಲ ಹಾಕಿದ್ದೆ ಅಲ್ವ, ಅದೆಲ್ಲ ಹಾಗೆ ಇತ್ತು. ಸೊ ಅದನ್ನೆಲ್ಲ ಅವರು ತೆಗೆದು ಈ ಗಿಡವನ್ನಂತೂ ಚೆನ್ನಾಗಿ ಕ್ಲೀನ್ ಮಾಡಿ ಕೊಟ್ಟರು. ಒಳಗಡೆ ಬಂದರೆ ನನ್ನ ಮಗಳು ಫುಲ್ ಎಣ್ಣೆ ಹಚ್ಕೊಂಡಿದ್ಲು, ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ. ಊರಲ್ಲಾದರೆ ಅವಳಿಗೆ ಬೇಕಾಗಿರೋ ಥರ ಹಾಕೊಂಡು ನೋಡೋಕ್ಕಾಗಲ್ಲ ಅಂತೇಳಿ ಬಂದ ತಕ್ಷಣವೇ ಅಲ್ಲಿಂದನೇ ಹೇಳ್ಕೊಂಬಂದಿದ್ಲು ಟಿ ವಿ ನೋಡ್ತೀನಿ ಅಂತ ಹೇಳಿ. ಸೊ ಇವತ್ತು ಚಿಕನ್ ಮಾಡಿದ್ದೀವಿ. ಸೊ ಹಾಗಾಗಿ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಎಣ್ಣೆ ಎಲ್ಲ ನೋಡಿ ಯಾವ ರೀತಿಯಾಗಿ ಮೇಲೆಲ್ಲ ತೇಲ್ತಾ ಇದೆ. ಸೊ ಇವಾಗ ಚಿಕನಲ್ಲೂ ಕೂಡ ಈ ಕೊಬ್ಬಿನಂಶ ಬರುತ್ತೆ. ಈ ಪಾತ್ರೆಗಳೆಲ್ಲನೂ ತೊಳಿಬೇಕು. ರಾತ್ರಿ ನಾವು ಬಂದಾಗ ಒಂದು ಸೆವೆನ್ ಏನೋ ಆಗಿತ್ತು. ಸೊ ಹಾಗಾಗಿ ನಾನು ಯಾವ ಕೆಲಸನೂ ಮಾಡೋದಕ್ಕಾಗಿರಲಿಲ್ಲ, ಎಲ್ಲನೂ ಹಾಗಂಗೆ ತೆಗೆದು ಊಟ ಎಲ್ಲ ಮಾಡಿಬಿಟ್ಟು ಮಲ್ಕೊಂಡಿದ್ವಿ. ಇವಾಗ ಬಂದು ಒಂದು ಟೆನ್ ಓ ಕ್ಲಾಕ್ ಆಗಿದೆ, ನಾವು ಇದ್ದಿದ್ದು ಒಂದು ಏಯ್ಟ್ ತರ್ಟಿ ನೈನ್ ಹಂಗೆ ಇದ್ವಿ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಹಾಗೆ ತಿಂಡಿ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೂಡ ಕ್ಲೀನ್ ಎಲ್ಲ ಮಾಡಿ ಬಂದರು. ಸೊ ಇವಾಗ ನಾವು ಚಪಾತಿ ಮಾಡಿಕೊಂಡು ತಿನ್ನಬೇಕು. ಎಲ್ಲಾದರೂ ಹೊರಗಡೆಯಿಂದ ಹೋಗಿ ಬಂತು ಅಂತಂದರೆ ಒಂದಿನ ಪೂರ್ತಿ ರೆಸ್ಟ್ ಮಾಡಬೇಕು ಅನಿಸುತ್ತೆ. ಬ್ಯಾಗೆಲ್ಲ ಹಾಗೆ ಜೇನು ಸೈಕಲ್ ಮೇಲೆ ಹಾಕಿದ್ದೀನಿ ನೋಡಿ, ಸ್ವಲ್ಪ ಗಾಳಿ ಕಾರ್ಕೊಳ್ಳಿ ಅಂತ ಹೇಳಿ. ಅದಾದಮೇಲೆ ಒಂದು ಫಂಕ್ಷನ್ ಅಂತ ಗೊತ್ತಾಯಿತು, ಹಾಗಾಗಿ ಸ್ವಲ್ಪ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಬಟ್ಟೆ ತೊಗೊಳೋದಕ್ಕೆ ಬಂದರೆ ಈ ಬಟ್ಟೆ ನಂಗೆ ತುಂಬಾ ಇಷ್ಟ ಆಯಿತು. ಈ ಬಟ್ಟೆನ ತೊಗೊಂಡೆ, ಮನೆಗೂ ಹೋದೆ. ಮನೆಗೆ ಹೋದ್ಮೇಲೆ ಗೊತ್ತಾಯಿತು ಜೇನುಗೆ ಇವಾಗಲೇ ಕರೆಕ್ಟ್ ಫಿಟ್ಟಿಂಗಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವಳು ತುಂಬ ಬೇಗ ಉದ್ದ ಬೆಳೀತಾ ಇದ್ದಾಳೆ, ಹಾಗಾಗಿ ಸ್ವಲ್ಪ ನನಗೆ ದೊಡ್ಡ ಸೈಜ್ ಬೇಕು. ಟ್ವೆಂಟಿ ಟೂ ಇತ್ತು, ಆಮೇಲೆ ಹೋಗಿ ಟ್ವೆಂಟಿ ಫೋರ್ನ ತೊಗೊಂಡು ಬಂದೆ.
ಯಾರು ಬರಂಗಿಲ್ಲ. ಪೈಪ್ ಐದು ವರ್ಷಕ್ಕೆ ಚೇಂಜ್ ಮಾಡಿ ಬಿಲ್ ಕೊಡ್ತೀವಿ.
ಸರಿ ಸರಿ ಆಯಿತು, ಅದಕ್ಕೆ ಹೇಳಕ್ಕೆ ಮಾಡಿದೆ.
ಸರಿ ಆಯ್ತು.
ಹ್ಞೂ. ಜಸ್ಟ್ ಇವಾಗಿನ ಒಂದು ಇನ್ಸಿಡೆಂಟ್ ಆಯಿತು. ಏನಂತಂದರೆ ಇವಾಗ ರೆಗ್ಯುಲೇಟರು ಮತ್ತು ಗ್ಯಾಸು ಸ್ಟವ್ ಎಲ್ಲನೂ ನಾವು ಯೂಸ್ ಮಾಡ್ತೀವಲ್ವ, ಸೊ ಹಾಗಾಗಿ ಏನಾದ್ರೂ ಲೀಕೇಜ್ ಇರುತ್ತೆ ಅಂತ ಹೇಳ್ಬಿಟ್ಟು ಚೆಕ್ಕಿಂಗಿಗೆ ಅಂತ ಹೇಳಿ ಬಂದಿದ್ರಂತೆ. ಸೊ ಅವ್ರು ಬಂದು ಡೋರ್ ನಾಕ್ ಮಾಡಿದ್ರು. ನಾನು ಯಾರು ಅಂತ ಕೇಳ್ಬಿಟ್ಟೇನೆ ತೆಗಿಯೋದು, ಸುಮ್ಮನೆ ತೆಗಿಯಲ್ಲ, ಇಷ್ಟೊತ್ತಲ್ಲಿ ನಮ್ಮ ಮನೆಗೆ ಯಾರೂ ಬರಲ್ಲ. ಸೊ ಹಾಗಾಗಿ ತೆಗೆದೆ. ತೆಗೆದ ತಕ್ಷಣವೇ ಅವರು ಈ ರೀತಿ ಸಿಲಿಂಡ್ರು ಚೆಕ್ ಮಾಡೋದಕ್ಕೆ ಬಂದಿದ್ದೀವಿ ಅಂತ ಹೇಳಿದರು. ಓಕೆ ಅಂತ ಹೇಳ್ಬಿಟ್ಟು. ಸೊ ಈ ಏನೇನು ಅಂತ ಹೇಳಿದ್ರೆ ಅವರು ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು. ಸಿಲಿಂಡರ್ದು ಬುಕ್ಕು ಮತ್ತು ಸಾರಿ ಸ್ಟ ಗ್ಯಾಸ್ ಬುಕ್ ಮಾಡ್ತೀವಲ್ಲ ಅದು ಬುಕ್ಕು ಮತ್ತು ಒಂದು ಯಾವುದಾದ್ರೂ ಬಿಲ್ ಕೊಡಿ ಅಂತ ಕೇಳಿದ್ರು. ಸರಿ ಕೊಟ್ಟೆ. ಕೊಟ್ಟಿದ್ದ ತಕ್ಷಣಕ್ಕೆ ಅವರು one seventy seven rupees pay ಮಾಡಬೇಕು ಅಂತಂದರು. ಸೊ ಯಾರಿಗೇ ಆಗಲಿ ಒಂದು ಸ್ವಲ್ಪ ಭಯ ಇರುತ್ತಲ್ವ, ಅವರು ಒಳಗಡೆ ಬಂದಿರಲಿಲ್ಲ, ಹೊರಗಡೆನೇ ನಿಂತಿದ್ರು. ಮೇಡಮ್ ಸ್ಟೋವ್ ಎಲ್ಲ ಚೆಕ್ ಮಾಡಬೇಕು, ಬರ್ಬೋದಾ ಅಂತ ಅಂದರು. ಇನ್ನು ಚೆಕ್ ಮಾಡಬೇಕು ಬರ್ಬೋದಾ ಅಂದರೆ ಸ್ಟವ್ ಸಿಲಿಂಡ್ರೆಲ್ಲ ವಾಪಸ್ ಒಳಗಡೆ ಈಚೆ ತಗೊಂಡೋಗಿಡೋಕ್ಕಾಗತ್ತಾ, ಇಲ್ಲ ಪರವಾಗಿಲ್ಲ ಬನ್ನಿ ಸರ್ ಅಂತಂದೆ. ನೋಡಿದೆ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದಾರಾ ಅಂತ. ಸೊ ಅಕ್ಕಪಕ್ಕದಲ್ಲೇ ಇದ್ದರು, ಎಲ್ಲರೂ ಕೂಡ ಮಾತಾಡ್ತಾಯಿದ್ರು. ಆ ಒಂದು ಧೈರ್ಯದ ಮೇಲೇ ಬನ್ನಿ ಅಂತ ಹೇಳಿದೆ. ಸೊ ಬಂದಾಗ ಅವರು ಚೆಕ್ ಮಾಡಿದ್ರು. ಮಾಡಿಬಿಟ್ಟು ಎಲ್ಲ ಓಕೆ, ಆ ರೆಗ್ಯುಲೇಟರು ಮತ್ತು ಆ ವಯರೆಲ್ಲ ಏನಿದೆ ಅದನ್ನು ಫೈವ್ ಇಯರ್ಸ್ ಒನ್ಸ್ ಚೇಂಜ್ ಮಾಡಬೇಕು ಅಂತ ಹೇಳಿದರು. ನಾವು ಇವಾಗ ಒಂದು ತ್ರೀ ಮಂತ್ಸ್ ಏನೋ ಆಗಿದೆ ಅಷ್ಟೇ ಅದನ್ನು ಚೇಂಜ್ ಮಾಡಿ. ಸರಿ ಆಯಿತು, ಅದೆಲ್ಲ ಚೇಂಜ್ ಆಗಿದೆ. ಆ ಎರಡು ವರ್ಷಕ್ಕೊಂದ್ಸಲ ನಾವು ಇನ್ ಇನ್ಸ್ಪೆಕ್ಷನಿಗೆ ಬರ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ಒಂದು ಬಿಲ್ಲನ್ನು ಕೊಟ್ಟರು. ಒನ್ ಸೆವೆಂಟಿ ಸೆವೆನ್ ರುಪೀಸ್ನ ಪೇ ಮಾಡಿಸ್ಕೊಂಡು ಈ ರೀತಿಯಾಗಿ ಬಿಲ್ಲನ್ನು ಕೊಟ್ಟರು. ಇದನ್ನು ತೋರಿಸಿ ನೆಕ್ಸ್ಟ್ ಯಾರಾದರೂ ಬಂತು ಅಂತಂದರೆ ಅಂತಂದೆ ಅಂತ ಅಂದರು, ಹೇಳಿದರು. ಆಮೇಲೆ ಆದ್ರೂ ಸ್ವಲ್ಪ ಎದೆ ಭಯ ಭಯ ಡಗಡಗ ಅಂತ ಇತ್ತು, ಇದೇನು ಸಡನ್ನಾಗಿ ಬಂದುಬಿಟ್ರಲ್ಲ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಯಾರು ಇನ್ಸ್ಪೆಕ್ಷನಿಗೆ ಅಂತ ಹೇಳಿ ಬಂದಿರಲಿಲ್ಲ. ಹಳೆ ಮನೆ ಇತ್ತಲ್ವ, ಆ ಅಡ್ರೆಸ್ಸಿಗೆ ನಾವು ಸಿಲಿಂಡರ್ನ ಮಾಡಿಸ್ಕೊಂಡಿದ್ದಿತ್ತು. ಇವಾಗ ಬಂದು ಈ ಅಡ್ರೆಸ್ಸಿಗೆ ಚೇಂಜ್ ಮಾಡಿಸ್ಕೊಂಡ್ವಿ ನಾವು, ಕೆ ವೈ ಸಿ ಎಲ್ಲನೂ ಮಾಡಿಸಿದ್ದೀವಿ. ಸೊ ಹಾಗಾಗಿ ಯಾವುದು ನಾವು ನಂಬರ್ನ ಬುಕ್ ಮಾಡ್ತೀವಿ ಆ ಒಂದು ನಂಬರು ಮತ್ತು ನನ್ನ ಹೆಸರು ಎಲ್ಲನೂ ಬರೆದ್ಬಿಟ್ಟು ಯಾರು ಬುಕ್ ಮಾಡ್ತಾರೆ ಯಾರ ಹೆಸರಲ್ಲಿದೆ ಅಂತ ಹೇಳಿ ಕೊಟ್ಬಿಟ್ಟು ಈ ಒಂದು ಬುಕ್ಕಿಗೆಲ್ಲ ಎಂಟ್ರಿ ಮಾಡಿ ಆ ಎಮರ್ಜೆನ್ಸಿ ಇದನ್ನೆಲ್ಲ ಬರೆದ್ರು. ಸೊ ಏನೇನೋ ಬರೆದಿದ್ದಾರೆ. ಅದಾದಮೇಲೆ ಡೇ ಟೈಮಲ್ಲಿ ಏನಾದರೂ ಲೀಕೇಜ್ ಆಯಿತು, ಎಮರ್ಜೆನ್ಸಿ ಇತ್ತು ಅಂತಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿ ನಂಬರ್ ಕೊಟ್ಟಿದ್ದಾರೆ. ನೈಟ್ ಟೈಮಲ್ಲಿ ಏನಾದ್ರೂ ಇದು ಮಾ ಇದಾಯಿತು ಅಂತಂದರೆ ಇಲ್ಲೂ ಕೂಡ ಒಂದು ನಂಬರ್ ಇದೆ ಅಂತ ಹೇಳಿ ಕೊಟ್ಟರು. ಸೊ ಅವರು ಕೊಟ್ಟಿರೋದಕ್ಕೆ ಪಾಪ ಬಿಲ್ ತೊಗೊಂಡಿರೋದಕ್ಕೆ, ಸಾರಿ ದುಡ್ಡು ತೊಗೊಂಡಿರೋದಕ್ಕೆ ಬಿಲ್ಲು ಎಲ್ಲನೂ ಸೇರಿಸಿ ಕೊಟ್ಟಿದ್ದಾರೆ. ಸೊ ಮನೆಯಲ್ಲಿ ಯಾರಾದರೂ ಇದ್ದಾಗ ಒಂಥರ ಧೈರ್ಯ ನನಗೆ, ಇಲ್ಲದೇ ಇದ್ದಾಗ ಒಂಥರ ಧೈರ್ಯ, ಒಂಥರ ಬಂಡ ಧೈರ್ಯ. ಅದೇನಾಗುತ್ತೆ ಏನಾದರೂ ಮಾಡ್ಬಿಡ ಹಾಗೆ ಹೀಗೆ ಏನೇನೋ ಥರ್ಡ್ ಸ್ಟೆಪ್ ಎಲ್ಲ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಹಾಗಾಯಿತು. ಸೊ ಅದನ್ನು ವೀಡಿಯೋ ಕೂಡ ಮಾಡಿಕೊಂಡೆ ನಾನು ಎಮರ್ಜೆನ್ಸಿಗಿರಲಿ ಅಂತ ಹೇಳ್ಬಿಟ್ಟು. ಇವಾಗ ಕಾಸು ಕೊಡೋಕ್ಕೋದ್ರೆ, ದುಡ್ಡು ಕೊಡೋಕ್ಕೋದ್ರೆ ಒನ್ ಸೆವೆಂಟಿ ಸೆವೆನ್ ರುಪೀಸು ಇರಲಿಲ್ಲ ನಮ್ಮ ಹತ್ರ ಚೇಂಜು, ಟೂ ಹಂಡ್ರೆಡ್ ರುಪೀಸ್ ಇತ್ತು. ನಿಮ್ಮ ಹತ್ರ ಚೇಂಜ್ ಇದೆಯಾ ಅಂದರೆ ಇಲ್ಲಮ್ಮ ಫೋನ್ಪೇ ಮಾಡಿ ಅಂತಂದರು. ಸೊ ಫೋನ್ಪೇ ಮಾಡಬೇಕು ಅಂತಂದರೆ ಫೋನ್ಪೇ ಮಾಡಿದ್ರೂ ಭಯ, ಏನಾದ್ರೂ ಫೋನ್ಪೇ ಮಾಡ್ತಾ ಇರಬೇಕಿದ್ರೆ ಏನಾದರೂ ಆ ಥರ ಯೋಚನೆ ಬರ್ತಿತ್ತು. ಆವಾಗ ಸೈನೆಲ್ಲ ಮಾಡಿಸ್ಕೊಂಡ್ರು. ಪಟ್ ಅಂತ ಫೋನ್ ಮಾಡಿಬಿಟ್ಟು ಫೋನ್ಪೇ ಮಾಡಿಬಿಟ್ಟು ಲಾಕ್ ಮಾಡಿಬಿಟ್ಟು ಒಳಗಡೆ ಇಟ್ಬಿಟ್ಟು ಹಾಗೆ ಹೋಗಿ ನಿಂತ್ಕೊಂಡ್ಬಿಟ್ಟೆ. ಸರಿ ಅಮ್ಮ ಆಯಿತು, ಏನು ಭಯ ಪಡ್ಕೋಬೇಡಿ, ನಿಮಗೆ ಸಿಲಿಂಡರ್ ತಂದು ಕೊಡ್ತಾರಲ್ಲ, ಅವ್ರ ಹೆಸರು ರಂಗನಾಥ್ ಅಂತ ಹೇಳ್ಬಿಟ್ಟು, ಅವರೇ ಮನೆ ತೋರಿಸಿದ್ದಿಲ್ಲ ಅಂದರೆ ನಿಮ್ಮ ಮನೆಗೆ ಅಂತ ಯಾಕೆ ಬರ್ತೀವಿ ಅಂತ ಹೇಳಿದ್ರು. ಎಲ್ಲರ ಮನೆಗೂ ಮಾಡ್ತೀರಾ ಅಂತ ಕೇಳಿದೆ. ಅದಕ್ಕೆ ಇಲ್ಲಮ್ಮ, ಆ ಕಂಪ್ನಿ ಯಾರ್ಯಾರು ನಿಮಗೆ ಸಬ್ ಏನು ಸಪ್ಲೈ ಮಾಡ್ತಾರೆ, ಸಪ್ಲೈಯರ್ ಅವ್ರವ್ರ ಕಡೆಯಿಂದ ಒಬ್ರೊಬ್ರು ಬರ್ತಾರೆ, ಅವ್ರ ಮನೆಗೆಲ್ಲ ಬೇರೆಯವ್ರು ಬರ್ತಾರೆ ಅಂತ ಹೇಳಿದ್ರು. ಸದ್ಯಕ್ಕೆ ನಾನು ಒಂದು ವೀಡಿಯೋ ಶೂಟ್ ಮಾಡ್ತಾ ಇದ್ದೆ ಸ್ಯಾರಿ ಎಲ್ಲ ಹಾಕ್ಕೊಂಡು. ಅದರಲ್ಲಿ ಏನಾಯಿತು ಅಂತಂದರೆ ನಂದು ಈ ಕಡೆ ಓಲೆದು ತಿರುಪು ಕೆಳಗಡೆ ಬಿದ್ದೋಗ್ಬಿಟ್ಟು ಅದು ಬೇರೆ ಟೆನ್ಷನಲ್ಲಿ ಹುಡುಕ್ತಾ ಇದ್ದೆ. ಸದ್ಯಕ್ಕೆ ಆ ಯಪ್ಪ ಬರೋ ಅಷ್ಟರೊಳಗಡೆ ನಾನು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇದನ್ನೆಲ್ಲ ಹಾಕ್ಕೊಂಡು ಕೂತಿದ್ದೆ. ಆಮೇಲೆ ಬಂದರು. ಇಲ್ಲ ಅಂದಿದ್ರೆ ನಾನೇನಾದ್ರೂ ಇದನ್ನು ಹುಡ್ಕೊಂಡು ಅರ್ಧ ಬರ್ಧ ಮೇಕಪ್ ಮಾಡ್ಕೊಂಡು ಕೂತಿದ್ದೆ. ಆ ಟೈಮಲ್ಲಿ ಬಂದಿದ್ದರೆ ಹಿಂಸೆ ಆಗ್ಬಿಡ್ತಿತ್ತು. ಹೆಂಗೋ ಲಕ್ಕಿ ಚಾನ್ಸ್ ಒಂದು ಸ್ವಲ್ಪ ಇದಿದೆ, ಲಕ್ಕಿದೆ ನನಗೆ. ಹಂಗಾಗಿ ಅವರು ಎಲ್ಲ ಆದಮೇಲೆ ಬಂದರು. ಇವಾಗ ಸದ್ಯಕ್ಕೆ ಅದನ್ನೆಲ್ಲ ಹೇಳಿ ಕಳಿಸಿದ್ರು. ಅವರು ಇದು ಮಾಡಿರೋದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇರಲಿ, ನನ್ನ ಸೇಫ್ಟಿಗೆ ತೊಗೊಂಡೆ, ನಾನು ವೀಡಿಯೋ ಮಾಡಬೇಕು ಅಂತ ಏನು ತೊಗೊಳ್ಳಿಲ್ಲ, ನನ್ನ ಸೇಫ್ಟಿಗೆ ಅಂತ ತೊಗೊಂಡೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಹಿಂಗೆ ಬಂದಿದ್ದಾರೆ, ಅವ್ರಿಗೆ ಒಂದು seventy seven rupees charge pay ಮಾಡ್ತಾರೆ ಅಂತ ಅಂದಿದ್ದಕ್ಕೆ ಸರಿ ಆಯಿತು ಆಗಲಿ ಮಾಡು ಅಂತ ಹೇಳಿದ್ರು. ಇರಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ಇವ ಇನ್ಫಾರ್ಮೇಷನ್ನ ನಿಮ್ಗೆ ಯಾಕೆ ಶೇರ್ ಮಾಡಿದೆ ಅಂತಂದರೆ, ಇವಾಗ ಅವ್ರು ಸರ್ವೆ ಮಾಡ್ತಾಯಿದ್ದಾರೆ, ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದಾರೆ. ಅಡ್ರೆಸ್ಸು ಮತ್ತು ಅವ್ರು ಇರೋ ಜಾಗ ಎರಡು ಸೇಮ್ ಇದೆಯಾ ನಾವು ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕಂತೆ, ಮತ್ತು ಸೇಫ್ಟಿ ಚೆಕ್ ಮಾಡೋಕ್ಕಂತೆ. ಸೊ ಯಾರಾದರೂ ನೋಡೋರಿತ್ತು ಅಂತಂದರೆ, ಈ ವಿಡಿಯೋ ನೋಡಿದೋರಿತ್ತು ಅಂದರೆ ಅವ್ರಿಗೂ ಧೈರ್ಯ ಇರುತ್ತೆ. ನಮ್ಮದು ಇಂಡಿಯನ್ ಗ್ಯಾಸು ಬರತ್ತು, ಎಲ್ ಪಿ ಜಿ ಅದು ಇದು ಏನೇನೋ ಬೇರೆ ಬೇರೆ ಇರುತ್ತಲ್ಲ, ಸೊ ಅವರಿಗೆಲ್ಲ ಬೇರೆ ಬೇರೆ ಸಪ್ ಸಪ್ರೇಟಾಗಿ ಬರ್ತಾರಂತೆ. ಒಂದೊಂದು ಕಂಪ್ನಿಯವ್ರಿಗೂ ಒಬ್ಬೊಬ್ಬರು ಸಪ್ರೇಟಾಗಿ ಬರ್ತಾರಂತೆ. ಸೊ ಈ ವಿಚಾರನ ಹೇಳಬೇಕು ಅಂತ ಹೇಳಿ ಪಟ್ಟಂತ ಅವ್ರಿನ್ನ ಹೋಗಿದ ತಕ್ಷಣವೇ ನಾನು ವೀಡಿಯೋನ ಶುರು ಮಾಡ್ಕೊಂಬಿಟ್ಟೆ. ಸೊ ವಿಡಿಯೋದಲ್ಲಿ ಒಂದು ಎರಡು ಮೂರು ದಿನದ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ. ಸ್ವಲ್ಪ ಏನೇನೋ ಫ್ಯಾಮಿಲಿ ಇಶ್ಯೂ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ನನಗೂ ಕೂಡ ಕೆಲವೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅಂತ ಥಾಟ್ ಇದೆ. ಸೊ ವಿಡಿಯೋನ ಮಾಡೋಕ್ಕಾಗಿಲ್ಲ, ಮಾಡ್ತೀನಿ. ಹತ್ತಿರದಲ್ಲಿ ಬೇರೆ ದೀಪಾವಳಿ ಹಬ್ಬ ಕೂಡ ಬರ್ತಾಯಿದೆ. ನಾವೇನು ದೀಪಾವಳಿ ಹಬ್ಬನ ಮಾಡಲ್ಲ, ಸುಮ್ಮನೆ ಸಿಂಪಲ್ ಹಾಗೆ ದೀಪ ಕಚ್ಚಿ ಎಲ್ಲ ಮಾಡ್ತೀವಿ ಅಷ್ಟೇ, ಬಿಟ್ಟರೆ ಏನು ಗ್ರ್ಯಾಂಡಾಗಿ ಹೀಗೆ ಮಾಡಬೇಕಂತ ಏನೂ ಇಲ್ಲ. ನಮ್ಮ ಮನೆಯಲ್ಲಾದರೆ ಅಲ್ಲಿ ತವ್ರ ಮನೆಯಲ್ಲಿ ಆಯುಧ ಪೂಜೆಗೆ ಸಾರಿ ವರಮಹಾಲಕ್ಷ್ಮಿ ಹಬ್ಬ ಅಲ್ಲೇನು ಮಾಡಲ್ಲ ಅಲ್ವಾ. ಸೊ ಅವರು ಈ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮಿ ಕೂರಿಸಿ ಮಾಡ್ತಾರೆ. ಸೊ ನಮ್ಮದು ದೀಪಾವಳಿ ಹಬ್ಬ ತುಂಬಾ ಸಿಂಪಲ್ ಆಗಿರುತ್ತೆ. ಆಮೇಲೆ ಮತ್ತಿನ್ನೊಂದೇನು ಅಂತಂದರೆ ಡ್ರೆಸ್ಸಸ್ ಎಲ್ಲ ತೊಗೊಂಡಿದ್ದೀವಿ ನನ್ನ ಮಗಳಿಗೆ ಮತ್ತು ನನಗೆಲ್ಲ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಸೊ ಇವಾಗ ಶೇರ್ ಮಾಡಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗೆಲ್ಲ ಮಾಡಲ್ಲ. ಇನ್ನೊಂದು ಸ್ವಲ್ಪ ಬಟ್ಟೆಗಳನ್ನ ತೊಗೋಬೇಕು, ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಅದೆಲ್ಲನೂ ಕೂಡ ಆಮೇಲೆ ಬರೀ ಡ್ರೆಸ್ಸು, ಹೊಸ ಡ್ರೆಸ್ಗಳದ್ದು ನನಗೆ, ನನ್ನ ಹಸ್ಬೆಂಡ್ಗೆ, ನನ್ನ ಮಗಳಿಗೆಲ್ಲ ತೊಗೊಂಡ್ಬೇಕು. ಆ ಒಂದು ವಿಡಿಯೋದಲ್ಲಿ ಅದನ್ನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ಒಂದು ಎರಡು ಮೂರು ದಿನದ್ದು ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ವೀಡಿಯೋ ಮಾಡಿಬಿಡ್ತೀನಿ. ಸೊ ಅದನ್ನು ಇಟ್ಕೊಂಡ್ರೆ ಸುಮ್ಮನೆ ಮೆಮೊರಿ ಫುಲ್ ಅದು ಇದು ಅಂತ ಏನೇನೋ ಬರ್ತಾ ಇರುತ್ತೆ. ಸೊ ನಮ್ಮ ಫ್ಯಾಮಿಲಿ ಕೂಡ ಫ್ಯಾಮಿಲಿಲೂ ಕೂಡ ಒಂದು ಬಿಗ್ ಚೇಂಜಸ್ ಆಗ್ತಾ ಇರುತ್ತೆ, ನಾ ಪರ್ಸ್ನಲಿ ನನ್ನ ಫ್ಯಾಮಿಲಿನಲ್ಲಿ. ಸೊ ಅದನ್ನು ಕೂಡ ನಿಮ್ಮ ಹತ್ರನೇ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇನ್ನೊಂದು ಎರಡು ಮೂರು ತಿಂಗಳಲ್ಲೆಲ್ಲ ನಿಮಗೆ ವಿಚಾರ ಗೊತ್ತಾಗೋಗ್ಬಿಡುತ್ತೆ. ಸೊ ಡಿಸಿಷನ್ಸ್ಗಳು ಕೂಡ ಇದೆ.
ಏನೋ ಇವಾಗಿನ ಇದು ಮಾಡ್ಕೊಂಡು ಹೋದ್ರಲ್ವಾ, ಸೊ ಅದ್ರದ್ದು ಮೆಸೇಜ್ ಬಂತು, ಅದನ್ನೇ ನೋಡ್ತಾ ಇದ್ದೆ. ಸೊ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ವಿಡಿಯೋನ ನೋಡ್ತಾ ಇತ್ತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ನಾನು ಒಂದು ಹೊಸ ಟ್ರೈಪೋಡ್ ತೊಗೊಂಡಿದ್ದೀನಿ, ನನ್ನ ಹಸ್ಬೆಂಡ್ಗೆ ಗೊತ್ತಿಲ್ಲ, ಬೈತಾರೆ. ಸೊ ಅದನ್ನು ಅನ್ಬಾಕ್ಸ್ ವೀಡಿಯೋನೂ ಮಾಡಿದ್ದೀನಿ. ನಾನು ವೀಡಿಯೋದಲ್ಲಿ ಹಾಕಿದ್ರೆ ಅವ್ರು ನೋಡ್ಬಿಡ್ತಾರೆ. ಸೊ ಹಾಗಾಗಿ ಈಗ ಹೆಂಗೆ ಫ್ಯಾ ಅವರಿಗೆ ಗೊತ್ತಿಲ್ಲದೆ ಇರೋ ಥರ ವೀಡಿಯೋ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಆ ವೀಡಿಯೋನ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ದಿನ ಆದಮೇಲೆ ಹಾಕ್ತೀನಿ, ಯಾಕಂದರೆ ಆನ್ಲೈನಲ್ಲಿ ಅದು ಇದು ತರಿಸ್ಕೊತಾ ಇರ್ತೀಯ, ದುಡ್ಡಿಲ್ಲದೆ ಇರೋ ಟೈಮಲ್ಲಿ ಹಂಗೆ ಹಿಂಗೆ ಅಂತೆಲ್ಲ ಬೈದು ಬಿಡ್ತಾರೆ. ಸೊ ಅದು ತುಂಬ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿಬಿಡುತ್ತೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಅವ್ರು ಕದ್ದು ಮುಚ್ಚಿ ಇಟ್ಕೊಂಡಿರೋಂತಹ ದುಡ್ಡಲ್ಲಿ ತರಿಸ್ಕೊಂಡ್ರು ಅದು ನಮ್ಮ ದುಡ್ಡೇ ಅಲ್ವಾ ಅಂತ ಹೇಳಿ ಬೈದ್ಬಿಡ್ತಾರೆ. ಸೊ ಹಾಗಾಗಿ just two one three two thirteen ರುಪೀಸಲ್ಲಿ sorry two one nine two nineteen ರುಪೀಸಲ್ಲಿ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಚೆನ್ನಾಗಿದೆ ವೀಡಿಯೋ ಮಾಡೋದಕ್ಕೆ. ಇಲ್ಲಿ ಇದೆಯಲ್ಲ ಇದು, ಇದೆಲ್ಲ ಹಾಂ ಇಲ್ಲಿ ಒಂದು ಇದೆಯಲ್ಲ, ಇದು ಟ್ರೈಪೋಡು, ಅದು ಸೆಲ್ಫಿ ಸ್ಟಿಕ್ಕು. ಇದೇ ಒಂದು ಸೆಲ್ಫಿ ಸ್ಟಿಕ್ಕು. ಅದೇನಪ್ಪ ಅಂತಂದರೆ ಇದು ಹೋಗಿದೆ, ಆ ಕೆಳಗಡೆ ಸ್ಟ್ಯಾಂಡ್ ಇದೆಯಲ್ಲ, ಆ ಸ್ಟ್ಯಾಂಡದು ಹೋಗಿದೆ. ಸೊ ಹಾಗಾಗಿ ಅದು ಪಟ್ ಪಟ್ ಅಂತ ಬಿದ್ದು ಹೋಗ್ತಾನೆ ಇರುತ್ತೆ. ಅದಕ್ಕೆ ನಾನು ಹೊಸದ ತೊಗೊಂಡಿದ್ದೀನಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಸೊ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡಿದ್ದೆ ಈ ರೀತಿಯಾಗಿ. ಯಾಕಂತ ಅಂದರೆ ಇದು ಒಳ್ಳೆ ಪಾಸ್ಬುಕ್ ಕಂಡಂಗೆ ಕಾಣಿಸುತ್ತೆ. ಮತ್ತು ಇಲ್ಲಿ ನೋಡಿ, ಇದನ್ನು ಕೂಡ ಅವರು ಪಾಪ ಸ್ಲಿಪ್ಪಿಗೆ ಕೊಟ್ಟೋಗಿದ್ದಾರೆ, ನಮಗೆ ಒಂದು ಇರಲಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆನೇ ಹೇಳಬೇಕು ಅಂತಲೇ ನಾನು ವೀಡಿಯೋ ಮಾಡಿದ್ದು. ನಿನ್ನೆ ಮೊನ್ನೆದೆಲ್ಲ ಸ್ವಲ್ಪ ಊರಿಂದ ಬಂದಾಗೆಲ್ಲ ತೆಗೆದಿರುವಂತಹ ವೀಡಿಯೋ ಇದೆ, ಅದನ್ನು ಹಾಕ್ತೀನಿ ನೋಡಿ. ಹಾಗೆ ನನ್ನ ಒಂದು ಚಾನಲ್ನ ಕೂಡ ಸಪೋರ್ಟ್ ಮಾಡಿ. Thank you. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.